Hi friends, welcome to my YouTube channel. ಇವತ್ತು ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಅಂತ ಹೇಳಿ ಈ ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಇವತ್ತು ಭಾನುವಾರ, ಮಕ್ಕಳನ್ನ ಸ್ವಲ್ಪ ಬೇಗನೆ ಏಳಿಸಿದ್ದೀನಿ. ಇಬ್ರಿಗೂ ಕೂಡ ಹೇರ್ ಕಟ್ನ ಮಾಡಿಸ್ಬೇಕಿತ್ತು. ಬೇಗನೆ ಏಳಿಸಿ ಕುಡಿಯೋದಕ್ಕೆ ಹಾಲನ್ನ ಕೊಟ್ಟಿದ್ದೀನಿ. ಹಾಲು ಬಿಸ್ಕೆಟ್ ತಿನ್ಕೊಂಡು ಮನೆ ಹತ್ರನೇ ಇರೋ ಸಲೂನ್ಗೆ ಹೋಗಿ ಅವರೇನೆ ಹೇರ್ ಕಟ್ ಮಾಡಿಸ್ಕೊಂಡು ಬರ್ತಾರೆ. ತಿಂಡಿಗೆ ಇವತ್ತು ಚಪಾತಿ ಜೊತೆಗೆ ಬೀಟ್ರೋಟ್ ಪಲ್ಯನ ಮಾಡ್ತಾಯಿದ್ದೀನಿ. ಬೀಟ್ರೋಟ್ನ ಸಿಪ್ಪೆ ಎಲ್ಲ ಒರೆದು ಚೆನ್ನಾಗಿ ತೊಳೆದು ತುರ್ಕೋತಾ ಇದ್ದೀನಿ. ಈ ರೀತಿ ತುರ್ದು ಮಾಡಿದ್ರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಸಣ್ಣದಾಗಿ ಕಟ್ ಮಾಡಿ ಮಾಡಿದ್ರೆ ತಿನ್ನೋದಕ್ಕೆ ಅಷ್ಟು ಇಷ್ಟಪಡೋದಿಲ್ಲ ಅವರು. ಬೀಟ್ರೋಟ್ ಎಲ್ಲ ತುರಿದು ಒಂದು ಕಡೆ ಇಟ್ಟು ನೆಕ್ಸ್ಟು ನಾನು ಪಲ್ಯಕ್ಕೆ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲನೂ ಸಣ್ಣದಾಗಿ ಹೆಚ್ಕೊಂಡು ಜೊತೆಗೆ ಹಸಿಮೆಣ್ಸಿಕಾಯಿ, ಕರಿಬೇವಿನ ಸೊಪ್ಪನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಬೀಟ್ರೋಟ್ ಪಲ್ಯನ ಮಾಮೂಲಿಯಾಗಿ ಒಗ್ಗರಣೆ ಹಾಕಿ ಮಾಡ್ಕೋತಾ ಇದ್ದೀನಿ. ಒಂದು ಪಾತ್ರೆಗೆ ಎಣ್ಣೆನ ಕಾಯೋದಕ್ಕೆ ಬಿಟ್ಟು ಸಾಸಿವೆ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿಕಾಯಿ, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಜೊತೆಗೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ತುರಿದಿಟ್ಕೊಂಡಿರೋ ಬೀಟ್ರೋಟ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಬೀಟ್ರೋಟ್ ಪಲ್ಯ ಬೇಗನೆ ರೆಡಿಯಾಗೋಗುತ್ತೆ. ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡೋದು ಕೂಡ ತುಂಬಾ ಈಸಿ. ಒಂದು ಕಡೆ ಚಪಾತಿನೆಲ್ಲ ಒತ್ತಿ ಇಟ್ಕೊಂಡು ನೆಕ್ಸ್ಟು ನಾನು ಚಪಾತಿನ ಬೇಯಿಸ್ಕೊತಾ ಇದ್ದೀನಿ. ಪಲ್ಯ ಕೂಡ ರೆಡಿ ಆಯಿತು. ಚಪಾತಿನೆಲ್ಲ ಬೇಯಿಸಿ ಆದಮೇಲೆ ಮಕ್ಕಳಿಗೆ ತಿಂಡಿನ ಕೊಡ್ತಾಯಿದ್ದೀನಿ ಮಾಡೋದಕ್ಕೆ. ಮಕ್ಕಳು ಕೂಡ ಸಲೂನಿಂದ ಹೇರ್ ಕಟ್ನ ಮಾಡಿಸ್ಕೊಂಡು ಬಂದು ಸ್ನಾನ ಎಲ್ಲ ಮುಗಿಸಿ ಅವರು ಕೂಡ ತಿಂಡಿನ ಮಾಡಿದ್ರು. ಮಕ್ಕಳು ಯೂನಿಫಾರ್ಮ್ಗಳೆಲ್ಲ ವಾಶ್ ಮಾಡಬೇಕಿತ್ತು. ಬಟ್ಟೆಗಳೆಲ್ಲ ವಾಶ್ ಮಾಡಿ ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ತಿಂಡಿನ ಮಾಡಿದೆ. ಮಧ್ಯಾಹ್ನದ ಊಟಕ್ಕೆ ಮೊಟ್ಟೆ ಸಾಂಬಾರು ಮಾಡೋಣ ಅಂತೇಳಿ ಬೆಳಿಗ್ಗೆನೇ ಮಹೇಶ್ ಅವ್ರ ಕೈಲಿ ಮೊಟ್ಟೆನ ತರಿಸಿ ಇಟ್ಕೊಂಡಿದ್ದೆ. ಫಸ್ಟು ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆನ ರೆಡಿ ಮಾಡಿ ಇಟ್ಕೊಂಡ್ರೆ ಹೊರಗಡೆ ಸಾಂಬಾರನ್ನ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಫಸ್ಟು ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆನ ರೆಡಿ ಮಾಡ್ಕೊಳ್ಳೋದಕ್ಕೆ ಅರ್ಧ ಹೋಳಷ್ಟು ತೆಂಗಿನಕಾಯಿನ ತಗೊಂಡಿದ್ದೀನಿ. ಜೊತೆಗೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಕಾಯಿ ಜೊತೆಗೆ ಸ್ವಲ್ಪ ಚಕ್ಕೆ ಲವಂಗದ ಪುಡಿನ ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಮಸಾಲೆನ ನೈಸಾಗಿ ಪೇಸ್ಟ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಖಾರದ ಪುಡಿನೂ ಕೂಡ ಹಾಕಿ ನೈಸಾಗಿ ಪೇಸ್ಟ್ ಮಾಡಿಕೊಂಡು ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ.
ಸಾಂಬಾರನ್ನ ಮಾಡೋದಕ್ಕೆ ಹೊರಗಡೆ ಒಂದು ಒಲೆನ ಇಟ್ಕೊಂಡು ಪಾತ್ರೆನ ಬಿಸಿಯಾಗೋದಕ್ಕೆ ಇಟ್ಟು ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಕಾದ್ಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹೀಗೆ ಮಸಾಲೆನ ಡೈರೆಕ್ಟಾಗಿ ಹಾಕಿ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ತುಂಬಾ ಚೆನ್ನಾಗಿ ಆಗುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಕುದಿ ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಕುದಿಸ್ಕೊಂಡು ನೆಕ್ಸ್ಟು ನಾನು ಒಲೆನ ಲೋ ಫ್ಲೇಮಲ್ಲಿ ಇಟ್ಟು ಮೊಟ್ಟೆಗಳನ್ನ ನಿಧಾನವಾಗಿ ಬಿಡ್ತಾಯಿದ್ದೀನಿ. ಮೊಟ್ಟೆ ಎಲ್ಲ ಬಿಟ್ಟ ಮೇಲೆ ಒಂದು 10 ನಿಮಿಷ ಕೈ ಆಡಿಸ್ದೆ ಹಾಗೆಯೇ ಬೇಯಿಸ್ಕೊಂಡ್ರೆ ಮೊಟ್ಟೆಗಳು ತುಂಬಾ ಚೆನ್ನಾಗಿ ಬೆಂದಿರುತ್ತೆ, ಸಾಂಬಾರು ಕೂಡ ತುಂಬಾ ಚೆನ್ನಾಗಿ ಆಗಿರುತ್ತೆ. ಮೊಟ್ಟೆಗಳಂತೂ ಒಂದೂ ಒಡೆದೋಗಿರಲ್ಲ, ನಾವು ಯಾವ ರೀತಿ ಬಿಟ್ಟಿರ್ತೀವಿ ಅದೇ ರೀತಿ ನೀಟಾಗಿ ಬೆಂದಿರುತ್ತೆ. ಒಂದು ಕಡೆ ಸಾಂಬಾರನ್ನ ರೆಡಿ ಮಾಡಿ ಆದಮೇಲೆ ನೆಕ್ಸ್ಟು ನಾನು ಒಂದು ಕಡೆ ಅನ್ನಕ್ಕಿಟ್ಟು ಇನ್ನೊಂದು ಕಡೆ ಮುದ್ದೆನ ರೆಡಿ ಮಾಡ್ಕೋತಾ ಇದ್ದೀನಿ. ಅಡುಗೆ ಎಲ್ಲ ಆದಮೇಲೆ ಮಕ್ಕಳು ಕೂಡ ಊಟ ಮಾಡಿದ್ರು. ಜೊತೆಗೆ ನಾನು ಮಹೇಶ್ ಅವರು ಕೂಡ ಊಟನ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ಮನೆ ಹತ್ರ ಇರೋ ಚೌಟ್ರಿಲಿ ಆರ್ಟಿಫಿಷಿಯಲ್ಲು ಡೆಕೋರೇಟಿವ್ ಐಟಮ್ಸ್ನೆಲ್ಲ ಹಾಕಿದ್ರು. ಜೊತೆಗೆ ಸ್ವಲ್ಪ ಬಟ್ಟೆಗಳು ಕೂಡ ಹಾಕಿದ್ರು. ನೋಡ್ಕೊಂಡು ಹೋಗೋಣ ಅಂತೇಳಿ ಮಹೇಶ್ ಅವ್ರನ್ನ ಕರ್ಕೊಂಡು ಬಂದೆ. ಬಟ್ಟೆ ಕಲೆಕ್ಷನ್ ಏನು ಜಾಸ್ತಿ ಇರಲಿಲ್ಲ, ಮಕ್ಳುಗಳದ್ದು ಮಾತ್ರ ಇತ್ತು. ಜೊತೆಗೆ ಬಾಗಿಲಿಗೆ ಡೆಕೋರೇಟಿವ್ ಆಗಿ ಹಾಕೋಂಥ ಪ್ಲಾಸ್ಟಿಕ್ ಹಾರಗಳು, ತೋರಣಗಳು ಎಲ್ಲ ತುಂಬಾ ಇತ್ತು. ಎಲ್ಲದಕ್ಕೂ ಒಂದೊಂದು ರೇಟ್ ಇತ್ತು. ರೇಟು ಕೂಡ ತುಂಬ ಜಾಸ್ತಿ ಹೇಳಿದ್ರು. ನನಗೆ ಯಾವುದು ಅಷ್ಟು ಇಷ್ಟ ಆಗಲಿಲ್ಲ. ಸರಿ ಅಂತ ಹೇಳಿ ಅಲ್ಲಿಂದ ನೋಡಿಕೊಂಡು ನಾವು ಕೂಡ ಮನೆಗೆ ಹೊರಟ್ವಿ. ಬರ್ತಾ ಹಾಗೇ ಹೊಸ ಸ್ಲಿಪ್ಪರ್ನ ತಗೋತೀನಿ ಅಂತ ಹೇಳಿ ಶಾಪ್ಗೆ ಕರ್ಕೊಂಡೋದ್ರು. ಅವ್ರು ಡೈಲಿ ಯೂಸ್ ಮಾಡ್ತಿರೋ ಸ್ಲಿಪ್ಪರೆಲ್ಲ ತುಂಬ ಹಳೇದಾಗಿತ್ತು. ಹಾಗಾಗಿ ಹೊಸದು ತಗೊಳ್ಳೋದಕ್ಕೆ ಅಂತ ಹೇಳಿ ನೋಡಿದ್ರು. ತುಂಬ ಕಲೆಕ್ಷನ್ಸ್ ಇತ್ತು. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಮತ್ತು ಡೈಲಿ ಹಾಕ್ಕೊಳ್ಳೋದಕ್ಕೆ ಅವ್ರಿಗೆ ಯಾವ್ದು ಕಂಫರ್ಟಬಲ್ ಆಗಿರುತ್ತೋ ಅದನ್ನು ನೋಡಿ ತಗೊಳ್ಳಿ ಅಂತ ಹೇಳಿ ನಾನೇನು ಹೇಳೋದಕ್ಕೆ ಹೋಗಲಿಲ್ಲ. ಅವರೇನೆ ಚಾಯ್ಸ್ ಮಾಡಿ 2 ಪೇರ್ ತಗೊಂಡ್ರು. ನಾವು ಕೂಡ ಅಲ್ಲಿಂದ ಮನೆಗೆ ಹೊರಟ್ವಿ. ನಾವು ಕೂಡ ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಮಕ್ಕಳು ಕೂಡ ಹೊರಗಡೆ ಫ್ರೆಂಡ್ಸ್ ಜೊತೆ ಆಟ ಆಡ್ತಾಯಿದ್ರು. ಸಂಜೆ ಕಾಫಿ ಮಾಡೋಣ ಅಂತ ಹೇಳಿ ಮಹೇಶ್ ಅವ್ರಿಗೆ ಕಾಫಿನ ಮಾಡಿಕೊಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಗಳನ್ನ ಹಾಗೇ ಹೊಸ್ದಾಗಿ ನೋಡ್ತಿರ್ತೀರ, ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ.